ಬಾಳಪ್ಪ ಆಗಿರ್ಬೋದು ಯಾರು ಸ್ವತಂತ್ರ ಹೋರಾಟ ತೊಡಗಿದ್ರು ಎಲ್ಲರೂ ಒಂದೇ ದೃಷ್ಟಿಯಲ್ಲಿ ನೋಡೋ ಪ್ರಯತ್ನವನ್ನು ಸರ್ಕಾರ ಮಾಡಲಿ ರಾಯಣ್ಣನ ಅಭಿವೃದ್ಧಿ ಪ್ರಾಧಿಕಾರ ಮಾಡಿ ಅದನ್ನು ಡೆವಲಪ್ಮೆಂಟ್ ಮಾಡಿದ್ದು ಇಡೀ ನಾಡಿನ ಜನತೆ ಸ್ವಾಗತ ಮಾಡ್ತೀವಿ ಸಂತೋಷ ಜನರಿಗೆ ಏನು ಚೆನ್ನಮ್ಮಂದು ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ ಅದ್ರ ಬಗ್ಗೆ ಗಮನ ಕೊಡಲಿ ಅಂತ ಆ ನಿಟ್ಟಿನಲ್ಲಿ ಸರ್ಕಾರದವರು ಯಾವುದೇ ಸ್ವತಂತ್ರ ಹೋರಾಟಗಾರರಿಗೆ ಅದು ಚೆನ್ನಮ್ಮ ಇರಲಿ ಮೆಲ್ಲಮ್ಮ ಇರಲಿ ಅಬ್ಬಕ್ಕ ರಾಣಿ ಇರಲಿ ಒಣಕೆ ಒಬ್ಬವ್ ಇರಲಿ ಅಥವಾ ಸಿಂಧೂ ಲಕ್ಷ್ಮಣ ಇರಲಿ ಶಿವಾಜಿ ಮಹಾರಾಜ್ ಇರಲಿ ಯಾರೇ ಹೋರಾಟಗಾರರ ಸ್ಮಾರಕಗಳನ್ನು ಅಭಿವೃದ್ಧಿ ಪಡಿಸೋ ನಿಟ್ಟೊಳಗೆ ಯಾವುದೇ ರೀತಿ ತಾರತಮ್ಯವನ್ನು ಯಾವುದೇ ಸರ್ಕಾರಗಳು ಮಾಡಬಾರ್ದು ಈ ನಿಟ್ಟಿನ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಆ ಬಜೆಟ್ನಲ್ಲಿ ಕೊಟ್ಟಂಥ ಅನುದಾನದ ಕುರಿತು ಪುನರ್ ಪರಿಶೀಲನೆ ಮಾಡಿ ಚೆನ್ನಮ್ಮನ ಅಭಿವೃದ್ಧಿ ಪ್ರಾಧಿಕಾರಕ್ಕೂ ಸಮಾನವಾಗಿರ್ತಕ್ಕಂಥ ಹಣ ಹಂಚಿಕೆ ಆಗ್ಬೇಕು ಅನ್ನುವಂಥದ್ದು ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಸ್ವಾಮೀಜಿ ಒಂದು ಡೆಡ್ಲೈನನ್ನು ಕೊಟ್ಟಿದ್ದೀನಿ ಏಪ್ರಿಲ್ ಮತ್ತು ಲಾಸ್ಟ್ ಬಿಜೆಪಿಯವರಿಗೆ ಯತ್ನಾಳ್ ಅವರ ಉಚ್ಚಾಟನೆ ಆದ ಬಳಿಕ ಮತ್ತೆ ಪಕ್ಷಕ್ಕೆ ಸೇರಬೇಕು ಇಲ್ಲಾಂದರೆ ಹದಿಮೂರನೇ ತಾರೀಕು ಬೃಹತ್ ಮಟ್ಟದ ಸಮಾವೇಶ ಮಾಡ್ತೀನಿ ಇಡೀ ನಾಡಿನ ಜನತೆ ಇವತ್ತು ಬಸವನಗೌಡರು ಉತ್ತರ ಕರ್ನಾಟಕ ಪರವಾಗಿ ಹೋರಾಟ ಮಾಡಿದ ಪರಿಣಾಮ ನಮ್ಮ ಸಮುದಾಯ ಅಷ್ಟೇ ಅಲ್ಲ ಉಳಿದ ಅನೇಕ ಜನಾಂಗದವ್ರ ಪರವಾಗಿ ಮೀಸಲಾತಿಗಾಗಿ ಹೋರಾಟ ಮಾಡಿದ ಪರಿಣಾಮ ಮತ್ತು ನಂಬಿರುವಂಥ ತತ್ವ ಸಿದ್ಧಾಂತಗಳು ಹಿಂದುತ್ವದ ಪರವಾಗಿ ಹೋರಾಟ ಮಾಡಿದ ಪರಿಣಾಮ ಇಡೀ ಕರ್ನಾಟಕ ಜನತೆ ಅವ್ರ ಪರವಾಗಿದೆ ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಹೋರಾಟಕ್ಕೆ ದುಡಿದ ಪರಿಣಾಮ ಅವರ ಕಷ್ಟ ನಾವೆಲ್ಲ ಇರಬೇಕಾಗಿರೋದು ನಮ್ಮ ಕರ್ತವ್ಯ ಅದು ನಮ್ಮ ಭಾರತೀಯ ಸಂಸ್ಕೃತಿ ಗುರು ಸಂಸ್ಕೃತಿ ಒಬ್ಬ ಶಿಷ್ಯನಿಗೆ ಒಬ್ಬ ಭಕ್ತನಿಗೆ ಯಾರಾದರೂ ಕುತಂತ್ರದ ಮೂಲಕ ಅನ್ಯಾಯ ಮಾಡಿದರೆ ಮೋಸದ ಮೂಲಕ ಅನ್ಯಾಯ ಮಾಡಿದರೆ ಅವ್ರ ಜೊತೆ ಇರುವಂಥದ್ದು ನಮ್ಮ ಸಂಸ್ಕೃತಿ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಕೆಳಗೇಳಿದ ಸಂದರ್ಭ ಆಗಿರ್ಬೋದು ಅವರನ್ನು ಮುಖ್ಯಮಂತ್ರಿ ಮಾಡಿಸೋದನ್ನು ಅನೇಕ ಮಠಾಧೀಶರು ಅವರು ಪರವಾಗಿ ಮಾತಾಡ್ತಿದ್ರು ಸ್ವತಃ ಸಿದ್ಧಗಂಗೆ ಶ್ರೀಗಳವರು ಮಾತಾಡ್ತಿದ್ರು ಉದ್ದೇಶ ಏನು ಸಮುದಾಯದ ನಾಯಕರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಹಾಗಾಗಿ ನಾನು ನಮ್ಮ ಸಮುದಾಯದ ನಾಯಕನಿಗೆ ಅನ್ಯಾಯ ಆದಾಗ ನಾನು ಅವ್ರ ಪರ ನಿಲ್ಲೋದು ನನ್ನ ಕರ್ತವ್ಯ ಗೌಡ್ರು ಒಬ್ಬರೇ ಅಲ್ಲ ಈ ನಾಡಿನೊಳಗೆ ಯಾರು ಮೀಸಲಾತಿ ಹೋರಾಟಕ್ಕೆ ದುಡ್ದಾರಲ್ಲ ಅವನು ಯಾವುದೇ ಜಾತಿಯಲ್ಲಿ ಯಾವುದೇ ಪಕ್ಷದಲ್ಲಿ ಒಬ್ಬ ದನಾಕ ಹುಡುಗನ ಅನ್ಯ ಆದಾಗೋ ಅವ್ರು ಪರವಾಗಿಲ್ಲ ನನ್ನ ಬದ್ಧತೆ ಅದನ್ನು ಮಲೆಮಾದೇಶ್ವರ ಬೆಟ್ಟದಲ್ಲಿ ನಾನು ಪ್ರಮಾಣ ಮಾಡಿಬಿಟ್ಟಿದೆ ಆ ಪ್ರಪಾರ ಪ್ರಕಾರವಾಗಿ ನಮ್ಮ ಸಮಾಜ ಮೀಸಲಾತಿ ಹೋರಾಟಕ್ಕೆ ತನು ಮನದನದಿಂದ ನಿಸ್ವಾರ್ಥವಾಗಿ ಸರ್ಕಾರನ ಎದುರಾಕೊಂಡು ಒಳಗೂ ಮತ್ತು ಹೊರಗೂ ದುಡಿದಂತಹ ಬೆಳೆಣಿಕೆ ವ್ಯಕ್ತಿಗಳಲ್ಲಿ ಅಗ್ರಗಣ್ಯರು ನಮ್ಮ ಬಸವ ಪಾಟಿ ಅವರು ಹಾಗಾಗಿ ಅವರು ಪರವಾಗಿಲ್ಲ ನನ್ನ ಕ ನಾನಿಲ್ಲಾರ್ದು ಮತ್ತು ಇನ್ಯಾರಿಲ್ಲ ಸಾಧ್ಯ ಐತಿ ಹಾಗಾಗಿ ಅನೇಕ ಪೂಜ್ಯರುಗಳು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ನಾನು ಗುರುಗಳಾಗಿ ನನ್ನ ಸಮಾಜದ ಬದ್ಧತೆ ನನ್ನ ಕಮಿಟ್ಮೆಂಟ್ ಅದು ನಾನು ಆ ಪರವಾಗಿ ನಿಲ್ಲುವಂಥ ಕೆಲಸ ಮಾಡಿದ್ದೀನಿ ಆ ಉದ್ದೇಶ ಏನಪ್ಪ ಅಂದರೆ ಒತ್ತರ್ದ ಮೂಲಕ ಹೋಗಿ ಉತ್ತರ ನಾಯಕತ್ವಕ್ಕೆ ಯಾವುದೇ ಕಾರಣಕ್ಕೆ ಅನ್ಯಾಯ ಆಗಬಾರ್ದು ಇವತ್ತು ಉತ್ತರ ಕರ್ನಾಟಕ ಹಿಂದೆ ಉಮೇಶ್ ಕತ್ತೀರಾಗಿರ್ಬೋದು ಅನೇಕ ಲಕ್ಷ್ಮಣ ಸೌಧರಿ ಆಗಿರ್ಬೋದು ಅನೇಕರು ಇದೇ ರೀತಿ ವಂಚನೆ ಒಳಪಟ್ಟಿದ್ದಾರೆ ಹಾಗೆ ಉತ್ತರ ಕರ್ನಾಟಕದ ನಾಯಕತ್ವವನ್ನು ಕುಗ್ಗಿಸುವಂಥ ಷಡ್ಯಂತ್ರವನ್ನು ಯಾರೇ ಮಾಡಿದ್ರು ತಪ್ಪು ಅಂತ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಿದಾಗ ಆ ಪಕ್ಷದ ವರಿಷ್ಠರು ಸರಿಯಾಗಿರ್ತಕ್ಕಂಥ ನ್ಯಾಯ ಕೊಡಬೇಕಾಗಿರೋ ಅವ್ರ ಜವಾಬ್ದಾರಿ ಅದಕ್ಕೋಸ್ಕರವಾಗಿಯೇ ಬೆಳಗಾವಿಯಲ್ಲಿ ಅದು ಸಭೆ ಮಾಡಿ ನಾವು ಹತ್ತನೇ ತಾರೀಕು ಕಾಲಾವಕಾಶ ಕೊಟ್ಟಿದ್ವಿ ಇನ್ನೂ ಸಮಯ ಇದೆ ಅಷ್ಟು ಒಳಗಡೆ ಅವ್ರು ಪಕ್ಷದ ವರಿಷ್ಠ ನಾನು ಡೆಡ್ಲೈನ್ ಇಲ್ಲ ಪಕ್ಷದ ವರಿಷ್ಠಿಗೆ ನಾನು ಸತ್ಯವನ್ನು ಪರಿಶೀಲನೆ ಮಾಡಿ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಹಾಗಾಗಿ ಸಮಾಜದ ಪರ್ವ ನಾನು ಹೇಳಿದ್ದೀನಿ ಅವ್ರು ಏನು ಪರಿಶೀಲನೆ ಮಾಡ್ತಾರೋ ಏನು ಕ್ರಮ ತೆಗೆದುಕೊಂಡು ನೋಡೋದು ಬಿಟ್ಟಿರ್ತಕ್ಕಂಥದ್ದು ಮತ್ತು ಹದಿಮೂರನೇ ತಾರೀಕಿಗೆ ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಸಮಾವೇಶವನ್ನು ಬೆಳಗಾವಿ ಮಾಡಬೇಕಂತ ಮಾಡಿದ್ವಿ ಹಾಗಾಗಿ ನಿನ್ನೆ ವಿಜಯಪುರದ ಸಭೆ ಕರೆದಾಗ ಲಿಂಗಾಯತರಷ್ಟೇ ಅಲ್ಲ ಎಲ್ಲ ಹಿಂದುಳಿದ ದಲಿತ ಸಮುದಾಯದ ಪರವಾಗಿ ಏನು ಧ್ವನಿ ಎತ್ತಿದ್ರು ಆ ಎಲ್ಲ ಸಮಾಜರು ಕೂಡಿಕೊಂಡು ಹಿಂದೂಪರ ಸಂಘಟನೆಗಳೆಲ್ಲರೂ ಕೂಡಿಕೊಂಡು ಒಟ್ಟಾಗಿ ಮೇ ಹನ್ನನೇ ತಾರೀಕಿಗೆ ನಾವು ರಾಷ್ಟ್ರೀಯ ರ್ಯಾಲಿ ಅಂತೇಳಿ ಇವತ್ತು ಪ್ರತಿಭಟನಾರ್ಥವಾಗಿ ನ್ಯಾಷನಲ್ ರ್ಯಾಲಿಯನ್ನು ವಿಜಾಪುರ ಮಹಾನಗರದ್ದು ಮಾಡ್ಬೇಕಂತ ಈಗಾಗಲೇ ಬೆಳಗಾವಿಯಲ್ಲಿ ಎರಡು ದೊಡ್ಡ ಸಮಾವೇಶ ಮಾಡೇವಿ ಹಾಗಾಗಿ ವಿಜಾಪುರ ಭಾವನಾತ್ಮಕ ಸಂಬಂಧ ಬಸವನಗೌಡರಿಗೂ ಆ ನೆಲಕ್ಕೂ ಮೇ ಹನ್ನನೇ ತಾರೀಕು ಅದೇ ಏಪ್ರಿಲ್ ಹದಿಮೂರು ತಾರೀಕು ವಿಜಾಪುರದಲ್ಲಿ ಸಭೆ ಕರೆದಾಗ ಎಲ್ಲ ಕಡೆ ಪ್ರತಿಭಟನೆ ಆಗ್ತದೆ ಇನ್ನೂ ಪ್ರತಿ ಹಳ್ಳಿಯಲ್ಲಿ ವಾರ್ಡ್ಗಳು ಪ್ರತಿಭಟನೆ ಮಾಡೋಕ್ಕಾಗತ್ತಲ್ಲ ಅಭಿಮಾನಿಗಳು ಇನ್ನೂ ಅವ್ರಿಗೆ ಅವಕಾಶ ಕೊಡೋಣ ಅದು ಮುಗಿಸೋಣ ಮೇ ಹನ್ನೇ ತಾರೀಕಿಗೆ ನಾವಲ್ಲಿ ಇದು ಮಾಡಬೇಕು ನೀವು ಅದ್ ಹದಿಮೂರೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ಬೆಳಗಾವಿ ಜಿಲ್ಲಾ ಇಲ್ಲಿ ಗುಂಡುಪಾಟು ಆದರೆ ಅವರು ಜಿಲ್ಲಾ ಮಟ್ಟದ ಹದಿಮೂರು ತಾರೀಕು ಬೆಳಗಾವಿಯಲ್ಲಿ ಮಾಡ್ತಾರೆ ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಸಮಾವೇಶವನ್ನು ಮೇ ಹನ್ನೊಂದನೇ ತಾರೀಕು ವಿಜಯಪುರ ಮಹಾನಗರದ ಮಾಡಬೇಕು ಅಂತೇಳಿ ವಿಜಾಪುರದಲ್ಲಿ ನಡೆದಂಥ ಸರ್ವ ಜನಾಂಗದ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ ಈಗ ನೀವು ಯತ್ನಾಳ್ ಅವರು ಬೆನ್ನಿಗೆ ನಿಂತಿರುವಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಹಳಷ್ಟು ನೋವು ತಂದಿದೆ ನೋವಾಗಿದೆ ಅನ್ನುವಂಥದ್ದು ಸ್ವಾಮೀಜಿ ಅವರು ಈ ಒಂದು ನನಗೆ ನೋವಾಗಿದೆ ಅನ್ನುವಂಥ ಮಾತು ನೋಡ್ರಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಪರವಾಗಿ ಯಾವತ್ತೂ ನಮ್ಮ ಶ್ರೀ ಪೀಠ ಅವರು ಪರವಾಗಿ ನಿಂತಿದೆ ಅವ್ರ ಕಷ್ಟ ಕಾಲದಲ್ಲಿ ನಿಂತಿರ್ತಕ್ಕಂಥದ್ದನ್ನು ಅವ್ರು ಎಂದೂ ಸಹ ಮರ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಅವ್ರ ಕಷ್ಟ ಕಾಲ ನಿಂತಾಗ ಯಾವ ರೀತಿಯಾಗಿ ಗುರುಗಳ ಬಗ್ಗೆ ಸಂತೋಷ ಪಡ್ತಾರೋ ಇನ್ನೊಬ್ಬರು ನಾಯಕರು ಅನ್ಯವಾದ ನಿಂತಾಗ ಅದೇ ರೀತಿ ಸಂತೋಷ ಪಡೋ ಪ್ರಯತ್ನ ಮಾಡಬೇಕು ಹೊರತು ಅಸಮಾಧಾನ ವ್ಯಕ್ತಪಡಿಸೋ ಪ್ರಯತ್ನವನ್ನು ಯಾರು ಸಹ ಮಾಡಬಾರ್ದು ನಿಮಗೆಲ್ಲ ಗೊತ್ತಿದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪರ್ವ ಅವ್ರಿಗೆ ಏನೇ ಸಂದರ್ಭ ಬಂದಾಗ ಈ ಸಮಾಜ ಅವ್ರ ಜೊತೆ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ಗೊತ್ತಿದೆ ಅವರೊಬ್ಬರೇ ಅಲ್ಲ ಹಿಂದೆ ವಿನಯ್ ಕುಲಕರ್ಣಿ ಅವ್ರಿಗೆ ವಿನಾಕರಣ ಅನ್ಯಾಯ ಆದಾಗ ಭಾಳ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ ಏನು ಮಾತಾಡ್ತಾರಲ್ಲ ಯಾರ್ಯಾರು ಅವ್ರು ನೋಡಿ ಕರ್ನಾಟಕದಲ್ಲಿ ಇಂಥವ್ರು ಪರವಾಗಿ ನಾನು ಇಂತಿಲ್ಲನ ತೋರಿಸ್ಕೊಡಿರಿ ನೀವು ಇಂಥರ ಪರವಾಗಿ ನೀವು ಇಂತಿಲ್ಲ ಸ್ವಾಮೀಜಿ ಅಂತ ತೋರಿಸ್ಕೊಡಿ ನಿಮ್ಮ ಊರಾಗಿನ ಒಬ್ಬ ಸಾಮಾನ್ಯ ನಗರಸಭಾ ಸದಸ್ಯನಿಗೆ ಅನ್ನೇ ಆದಾಗೂ ಅವ್ರು ಪರವಾಗಿ ನಿಂತೇನೆ ಹಾಗಾಗಿ ನಿಲ್ಲುವಂಥದ್ದು ನನ್ನ ಕರ್ತವ್ಯ ಅನ್ಯಾಯವಾದಾಗ ಒಬ್ಬ ಇರಲಿ ಒಬ್ಬ ಸರಿ ಇರಲಿ ಅಥವಾ ಯಾವುದೇ ಬಡವಿರಲಿ ಯಾವುದೇ ಸಮಾಜದಲ್ಲಿ ಅವ್ರ ಪರವಾಗಿ ನಿಲ್ಲುವಂಥದ್ದು ನಾನು ನಂಬ್ಕೊಂಡು ಬಂದಿರತಕ್ಕಂಥ ಒಂದು ಸಿದ್ಧಾಂತ ಅದು ಶ್ರೀಪೀಠದ ಶ್ರೀ ಪೀಠದ ಒಂದು ಪರಂಪರೆ ಆ ಪರ್ವ ಮಾಡಿದ್ದೀನಿ ಹಾಗಾಗಿ ಇವತ್ತು ಗೌಡರಿಗೆ ವಿನಾಕಾರಣ ಅನ್ಯಾಯ ಮಾಡುತ್ತೆ ನಾವು ಪರವಾಗಿ ತಪ್ಪೇನೈತಿ ಇವರಂಗೆ ನಿಸ್ವಾರ್ಥವಾಗಿ ಪ್ರಾಮಾಣಿಕವಾಗಿ ಅವ್ರ ಸರ್ಕಾರಗಳನ್ನ ಎದುರು ಹಾಕ್ಕೊಂಡು ಯಾರು ಹೋರಾಟ ಮಾಡಿದ್ದಾರೆ ಯಾರು ಮಾತಾಡಿದ್ದಾರೆ ಮತ್ತು ಅವ್ರ ಪರವಾಗಿ ನಾನು ಇಲ್ಲಾರ್ದೆ ಏನು ಕ್ರಿಶ್ಚಿಯನ್ ಫಾದರ್ಗಳು ಬನ್ನಿಲಕ್ಕಾಗತ್ತಾ ಅಥವಾ ಇಸ್ಲಾಂ ಧರ್ಮದ ಮೌಲ್ಯಗಳು ಬನ್ನಿಲಕ್ಕಾಗತ್ತಾ ಆ ಲಿಂಗಾಯತ ಸಮಾಜ ಗುರುಗಳಾಗಿ ನನ್ನ ಕರ್ತವ್ಯ ನನ್ನ ಸಂಸ್ಕೃತಿ ಗುರುವಿನ ಸಂಸ್ಕೃತಿ ಅದು ಮೊದಲಿಂದ ನಮ್ಮ ಭಾರತೀಯ ಸಂಸ್ಕೃತಿ ಇರ್ತಕ್ಕ ರಾಜನಿಗೆ ಅನ್ಯಾಯವಾದಾಗ ಗುರುಗಳು ಅವ್ರ ಪರ ನಿಂತಿರ್ತಕ್ಕ ಹಿಂದೆ ಮಲಸರದ ದೇಸಿಗೆ ಅನ್ಯಾಯ ಆದಾಗ ಕಲ್ಮಟ್ಟದ ಗರ್ಗದ ಮಡಿವಾಳೇಶ್ವರ ಗಟ್ಟಿಯನ್ನು ನಿತ್ಕೊಂಡಿದ್ರು ಅದು ನಮ್ಮ ಪರಂಪರೆ ಐತಿ ಆಗ ನಾನು ಆ ಪರಂಪರೆ ಪ್ರಕಾರ ಮುಂದರ್ಸ್ಕೊಂಡು ಹೋಗ್ತಿದ್ದೀನಿ ನಾನು ಅದ್ರ ಬಗ್ಗೆ ಏನು ಮಾತಾಡ್ಕೋಗಲ್ಲ ಹಂಗೆ ಮಾತಾಡಿದ ಅವ್ರನ್ನ ಕತ್ತಿ ಈ ಸಮಾಜ ಈ ಧರ್ಮ ಈ ನಾಡಿನ ಜನತೆ ಯಾವತ್ತು ನಮ್ಮ ಅಂದ್ರೆ ಸತ್ಯದ ಇದು ಸತ್ಯದ ಸಂಘರ್ಷದ ಕಾಲ ಹಾಗಾಗಿ ಇಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಅವರ ಅಸಮಾಧಾನ ಹೇಳಿಕೆಗಳಿಗೆ ನಾನು ಉತ್ತರ ಕೊಡೋಕ್ಕೋಗಲ್ಲ ಅದನ್ನೆಲ್ಲರೂ ನಮ್ಮ ಸಮಾಜದಲ್ಲಿ ಉತ್ತರ ಕೊಡ್ತಾರೆ ನಾನು ಉತ್ತರ ಕೊಡೋಕೆ ಬಹಿರಂಗವಾಗಿ ಮಾತಾಡುವ ನಾನು ಅದಕ್ಕೆ ಹೇಳ್ತೇನಲ್ಲ ನಾನು ಅಂಥವ್ರ ಬಗ್ಗೆ ಏನೂ ಉತ್ತರ ಕೊಡೋಕೆ ಹೋಗಲ್ಲ ಯಾಕೆ ನಮ್ಮ ಸಮಾಜ ಅನೇಕ ನಾಯಕರುಗಳಾದರೆ ನಮ್ಮ ಮೀಸಲಾತಿ ಹೋರಾಟಕ್ಕೆ ಪ್ರಾಮಾಣಿಕ ದೂರದಂತ ಅನೇಕ ನಾಯಕರು ಇದಾವೆ ಸಿ ಸಿ ಪಾಟೀಲ್ ಆದರೆ ಹಿರಣ್ಣ ಕಡಾಡಿಯರುದರೆ ಸಿದ್ದು ಸೌದಿ ಇದ್ದಾರೆ ಅರವಿಂದ್ ಗೆಲ್ಲಾದ್ರದ ಈ ಭಾಗದಲ್ಲಿ ಎ ವಿ ಪಾಟೀಲ್ ಅಂತ ಅನೇಕ ನಾಯಕರು ಅದಾರೆ ಅವರೆಲ್ಲರ ಜೊತೆ ಚರ್ಚೆ ಮಾಡ್ತೀನಿ ದೊಡ್ಡ ಸಮಾಜ ನೋಡಿ ದೊಡ್ಡ ಸಮಾಜ ಎಲ್ಲರೂ ಕೂಡಿ ಕಟ್ಟಿರ್ತಕ್ಕಂಥ ಸಮಾಜ ಏನಾಗೈತಿ ಹಾಂ ಎಲ್ಲ ಎಲ್ಲರೂ ಕೂಡಿ ಎಲ್ಲರೂ ಕೂಡಿ ಸಮಾಜ ಕಟ್ಟಿದ್ದಾರೆ ಎಲ್ಲರೂ ಕೂಡಿ ಸಮಾಜ ಕಟ್ಟ ಎಲ್ಲರೂ ಕೂಡಿ ಸಮಾಜ ಕಟ್ಟಿದ್ದಾರೆ ಯಾರೊಬ್ಬರು ವ್ಯಕ್ತಿನೂ ಕಟ್ಟಿದ್ದಲ್ಲ ಎಲ್ಲರೂ ಕೂಡಿ ತಮ್ಮದು ಅದು ಸಮಾಜ ಯಾವಾಗ ನಿಜವಾದ ಕಟ್ಟಿದಪ್ಪ ಅಂದರೆ ಯಾವಾಗ ಕೂಡಿಸೋದು ಪಾದಯಾತ್ರೆ ಶುರುವಾಯಿತು ಅವತ್ತಿಂದ ಇವತ್ತಿನವರೆಗೂ ಪ್ರಾಮಾಣಿಕವಾದಂಥ ಸಮಾಜ ಕಟ್ಟುವಂಥ ಕೆಲಸ ಆಗಿದೆ ಏನು ಬೇಜಾರಾಗಿದೆಯಪ್ಪ ಅಂದರೆ ನೀವು ಹೊಸ ಸರ್ಕಾರ ಬಂದ ಮೇಲೆ ನೀವು ಹೋರಾಟ ಮಾಡಬೇಡ್ರಿ ಅಂದರು ಹಂಗಾಗಿ ನಾವು ಹೋರಾಟ ಮಾಡಿದೆ ವಿಧಾನಸೌಧ ಮುತ್ತಿಗೆ ಅಂದರು ನಾನು ಮುತ್ತಿಗೆ ಹಾಕಿದೆ ಯಾರಂದ್ರೆ ನಿಮಗೆ ಗೊತ್ತೈತಿಲ್ಲ ನಾನು ಅದು ಕೊಟ್ಟಲಿಲ್ಲ ಅವ್ರ ಮಾತಿಗೆ ಕೊನೆ ಬಸ್ಸನ್ನು ಹೊಡ್ರು ಪರವಾಗಿ ನಿಂತ್ಕೊಬೇಡ್ರಿ ಅಂದರು ನಾನು ನಿಂತ್ಕೊಂಡೆ ಹಾಗಾಗಿ ಅವ್ರಿಗೆ ಒಂದು ರೀತಿ ಅಸಮಾಧಾನಗೊಂಡಿದೆ ಹತಾಶಗೊಂಡರೆ ಮಾತಾಡ್ತಾರೆ ದೊಡ್ಡ ಸಮಾಜ ಇಂಥ ಸಾವಿರ ಭಿನ್ನಪ್ಪ ಬಂದರೂ ಸಹ ಗಟ್ಟಿಯಾಗಿ ನಿಲ್ಲೋ ಶಕ್ತಿ ಸಮಾಜಕ್ಕಿದೆ ಮತ್ತು ಇಡೀ ಜಗ ನಾಡಿನ ಜನತೆ ಪಂಚಮಸಾಲಿಯವರು ಯಾರು ಪ್ರಾಮಾಣಿಕ ಕೆಲಸ ಮಾಡಿ ಗುರುಗಳು ಯಾರಾದ್ರೂ ಅಂತ ಅವ್ರಿಗೆ ಗೊತ್ತೈತಿ ಯಾರು ನಮ್ಮ ಮೀಸಲಾತಿ ಹೋರಾಟ ಗಟ್ಟೆ ದುಡಿದ್ರಂತ ಅವ್ರಿಗೆ ಗೊತ್ತೈತೆ ಅದಕ್ಕಾಗಿ ಇಡೀ ನಾಡಿನ ಜನತೆ ಇಡೀ ನಮ್ಮ ಸಮಾಜ ಬಸವನಗೌಡರು ನಾಯಕತ್ವ ಪ್ರೀತಿ ಗುರುಗಳ ಪ್ರಾಮಾಣಿಕ ಹೋರಾಟವನ್ನು ನಂಬಿದೆ ಹಾಗಾಗಿ ಜನರು ಪರವಾಗಿ ನಿಂತಿರ್ತಕ್ಕಂಥ ನಮ್ಮಂಥವ್ರಿಗೆ ಅಂಥ ಚೆನ್ನಮ್ಮನಿಗೆ ಅನೇಕ ರೀತಿ ತೊಂದರೆ ಕೊಟ್ಟರು ತೊಂದರೆ ಕೊಟ್ಟರೆ ಅಂತೇಳಿ ನಾವು ಎಂದೂ ಸಹ ದುರ್ತಿಗೆಡಕ್ಕೆ ಹೋಗಲ್ಲ ಧೈರ್ಯವಾಗಿ ಸತ್ಯದ ಪರವಾಗಿ ಧರ್ಮದ ಪರವಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಈಗಾಗಲೇ ನಾನು ರಾಜ್ಯಾದ್ಯಂತ ನಮ್ಮ ಜನಾಂಗದವರು ಸರ್ಕಾರಕ್ಕೆ ಒತ್ತಡ ಹಾಕಿದ್ದಾರೆ ಚೆನ್ನಮ್ಮನ ಮಾನಸ ಪುತ್ರ ರಾಯಣ್ಣ ಸಂಗೊಳ್ಳರಾಯಣ್ಣ ಅಭಿವೃದ್ಧಿ ಮಾಡಿದ್ದು ನಮಗೆಲ್ಲ ಭಾಳ ಸಂತೋಷ ಉಂಟು ಮಾಡಿದೆ ಅದೇ ಥರನಾಗಿ ಅವರ ರಾಜಮಾತೆ ಇರ್ತಕ್ಕಂಥ ಚೆನ್ನಮ್ಮನ ಸ್ಮಾರಕಗಳು ಅಭಿವೃದ್ಧಿ ಆಗ್ಬೇಕನ್ನುವಂಥದ್ದೇ ಇಡೀ ಕಿತ್ತೂರು ನಾಡಿನ ಜನರ ಅಭಿಪ್ರಾಯವಾಗಿದೆ ಆ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಯಾರಿಗೂ ತಾರತಮ್ಯ ಆಗೋದು ಬೇಡ ಈ ಭಾಗದ ಮಲ್ಲಮ್ಮ ಆಗಿರ್ಬೋದು ಬಾಳಪ್ಪ ಆಗಿರ್ಬೋದು ಯಾರು ಸ್ವತಂತ್ರ ಹೋರಾಡ್ಕೊಡ್ದಾರೋ ಎಲ್ಲರೂ ಒಂದೇ ದೃಷ್ಟಿಯಲ್ಲಿ ನೋಡೋ ಪ್ರಯತ್ನವನ್ನು ಸರ್ಕಾರ ಮಾಡಲಿ ರಾಯಣ್ಣನ ಅಭಿವೃದ್ಧಿ ಪ್ರಾಧಿಕಾರ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿದ್ದು ಇಡೀ ನಾಡಿನ ಜನತೆ ಸ್ವಾಗತ ಮಾಡ್ತೀವಿ ಸಂತೋಷ ಜನರಿಗೆ ಏನು ಚೆನ್ನಮ್ಮ ಯಾಕೆ ಅವ್ರ ಆಗಿಲ್ಲ ಅದ್ರ ಬಗ್ಗೆಯೂ ಗಮನ ಕೊಡ್ಲಿ ಅಂತ ಆ ನಿಟ್ಟಿನಲ್ಲಿ ಸರ್ಕಾರದವರು ಯಾವುದೇ ಸ್ವತಂತ್ರ ಹೋರಾಟಗಾರಲಿ ಅದು ಚೆನ್ನಮ್ಮ ಇರಲಿ ಮೆಲ್ಲಮ್ಮ ಇರಲಿ ಅಬ್ಬಕ್ಕ ರಾಣಿ ಇರಲಿ ಒಣಕೆ ಒಬ್ಬ ಇರಲಿ ಅಥವಾ ಸಿಂಧೂ ಲಕ್ಷ್ಮಣ ಇರಲಿ ಶಿವಾಜಿ ಮಹಾರಾಜ್ ಇರಲಿ ಯಾರೇ ಹೋರಾಟಗಾರರ ಸ್ಮಾರಕಗಳನ್ನು ಅಭಿವೃದ್ಧಿಪಡಿಸೋ ನಿಟ್ಟೊಳಗೆ ಯಾವುದೇ ರೀತಿ ತಾರತಮ್ಯವನ್ನು ಯಾವುದೇ ಸರ್ಕಾರಗಳು ಮಾಡಬಾರ್ದು ಈ ನಿಟ್ಟಿನ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಆ ಬಜೆಟ್ನಲ್ಲಿ ಕೊಟ್ಟಂಥ ಅನುದಾನದ ಕುರಿತು ಪುನರ್ ಪರಿಶೀಲನೆ ಮಾಡಿ ಚೆನ್ನಮ್ಮನ ಅಭಿವೃದ್ಧಿ ಪ್ರಾಧಿಕಾರಕ್ಕೂ ಸಮಾನವಾಗಿರ್ತಕ್ಕಂಥ ಹಣ ಹಂಚಿಕೆ ಆಗ್ಬೇಕನ್ನುವಂಥದ್ದು